ಸ್ನೇಹಿತರೆ, ವಿಷನ್ ಮೀಡಿಯಾದ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನಾವು ದಿನ news channel, Instagram, Facebook, Twitter ಆ ದೇಶ ಆ ಬಾಂಬ್ ಟೆಸ್ಟ್ ಮಾಡ್ತಂತೆ, ಈ ದೇಶ ಫಿಫ್ತ್ ಜನರೇಷನ್ ಫೈಟರ್ ಜೆಟ್ ತಗೊಂತಂತೆ, ಡ್ರೋನ್ಗಳು, ಟ್ಯಾಂಕ್ಸ್, ಗನ್ಸ್ ಇದೆಯಂತೆ, ಅವರು ಮಿಲಿಟರಿ ಪವರಲ್ಲಿ ಫಸ್ಟ್ ಅಂತೆ, ಸೆಕೆಂಡ್ ಅಂತೆ ಅಂತ ನೋಡ್ತಾನೆ ಇರ್ತೀವಿ. ದೇಶಗಳು ಸಾವಿರಾರು ಕೋಟಿ ರೂಪಾಯಿ ಮಿಲಿಟರಿಗಾಗಿ ಖರ್ಚು ಮಾಡುವ ಈ ಯುಗದಲ್ಲಿ ಮಿಲಿಟರಿ ಸೇನೆಯೇ ಇಲ್ಲದೆ ಬದುಕುತ್ತಿರುವ ದೇಶಗಳ ಬಗ್ಗೆ ನಿಮಗೆ ಗೊತ್ತಾ? ನೀವು ನಂಬುತ್ತೀರಾ? ಜಗತ್ತಿನಲ್ಲಿ ಕೆಲವು ದೇಶಗಳಿಗೆ ಶಾಶ್ವತ ಸೇನೆಯೇ ಇಲ್ಲ, ಯುದ್ಧಗಳಿಲ್ಲ, ಗಡಿ ವಿವಾದಗಳಿಲ್ಲ, ಆದರೂ ಇವರು ಸುರಕ್ಷಿತವಾಗಿ ಬದುಕುತ್ತಾರೆ. ಇವರ ರಹಸ್ಯವೇನು? ಇಂದಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಿಮಗೆಲ್ಲ ಇವರು ಹೇಗೆ ದೇಶದ ರಕ್ಷಣೆ ಮಾಡಿಕೊಳ್ಳುತ್ತಾರೆ ಅಂತ ಅನ್ನಿಸ್ಬೋದು. ಅದಕ್ಕಾಗಿ ಇವರು ಪೊಲೀಸ್ ಮತ್ತು ಸ್ಪೆಷಲ್ ಗಾರ್ಡ್ ಫೋರ್ಸ್ನ ಯೂಸ್ ಮಾಡ್ತಾರೆ. ಅಮೆರಿಕ ಮತ್ತು ಇಂಟರ್ನ್ಯಾಷನಲ್ ಫೋರ್ಸ್ ಸಪೋರ್ಟ್ ಮಾಡ್ತಾರೆ. ಪಟ್ಟಿಯಲ್ಲಿರುವ ಮೊದಲನೇ ದೇಶ ಕೋಸ್ಟರಿಕಾ. ಇದಿರುವ ಸ್ಥಳ ಮಧ್ಯ ಅಮೆರಿಕ. ಸೇನೆ ಯಾಕಿಲ್ಲ ಅಂದರೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ನಡೆದ ನಾಗರಿಕ ಯುದ್ಧದ ನಂತರ ಮತ್ತೆ ಭವಿಷ್ಯದ ದಂಗೆಗಳನ್ನು ತಡೆಗಟ್ಟಲು ಮಿಲಿಟರಿನ ಅಬಾಲಿಷ್ ಮಾಡ್ತಾರೆ ಮತ್ತು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಅವರು ಸಂವಿಧಾನದಲ್ಲಿ ಇದರ ತಿದ್ದುಪಡಿ ಮಾಡುತ್ತಾರೆ. ಸೇನೆಗಾಗಿ ಅವರು ಮಾಡುತ್ತಿದ್ದ ಖರ್ಚನ್ನು ಶಿಕ್ಷಣ, ಆರೋಗ್ಯ ಮತ್ತು ಸಾಮಾಜಿಕ ಅಭಿವೃದ್ಧಿಗಾಗಿ ಉಪಯೋಗಿಸುತ್ತಾರೆ. ಲಿಸ್ಟ್ನಲ್ಲಿರೋ ಎರಡನೇ ದೇಶ ಐಸ್ಲೆಂಡ್. ಇದು ಉತ್ತರ ಅಟ್ಲಾಂಟಿಕ್ನಲ್ಲಿರುವ ದೇಶ. ಈ ದೇಶದಲ್ಲಿ ಜನಸಂಖ್ಯೆ ಕಡಿಮೆ ಮತ್ತು ಇದು ಭೌಗೋಳಿಕವಾಗಿ ಪ್ರತ್ಯೇಕವಾಗಿದೆ. ಐಸ್ಲೆಂಡ್ ದೇಶ ಅಮೆರಿಕದ ಜೊತೆ ರಕ್ಷಣಾ ಒಪ್ಪಂದ ಮಾಡಿಕೊಂಡಿದೆ. ನ್ಯಾಟೋದ ಸದಸ್ಯ ರಾಷ್ಟ್ರವಾಗಿರುವುದರಿಂದ ತುರ್ತು ಪರಿಸ್ಥಿತಿಯಲ್ಲಿ ನ್ಯಾಟೋ ಪಡೆಗಳು ರಕ್ಷಣೆ ಮಾಡುತ್ತವೆ. ಎರಡ್ ಸಾವಿರದ ಆರರವರೆಗೆ ಅಮೆರಿಕದ ವಾಯುಪಡೆ ನೆಲೆ ಇಲ್ಲೇ ಇತ್ತು. ಯುರೋಪ್ ಮತ್ತು ಫ್ರಾನ್ಸ್ ಗಡಿಯಲ್ಲಿ ಇರುವ ದೇಶವೇ ಮೊನಾಕೊ. ಇದು ವಿಶ್ವದ ಎರಡನೇ ಚಿಕ್ಕ ದೇಶ. ಈ ದೇಶದ ಜನಸಂಖ್ಯೆಯು ಕಡಿಮೆ ಮತ್ತು ಸಣ್ಣ ಪ್ರದೇಶ. ಮೊನಾಕೊ ದೇಶದ ರಕ್ಷಣೆ ಜವಾಬ್ದಾರಿಯನ್ನು ಫ್ರಾನ್ಸ್ ದೇಶ ಹೊತ್ತುಕೊಂಡಿದೆ. ಮೊನಾಕೊ ದೇಶದ ಭದ್ರತೆಗಾಗಿ ಪೊಲೀಸ್ ಮತ್ತು ಪೊಲಿಟಿಕಲ್ ಗಾರ್ಡ್ಸ್ ಇದ್ದಾರೆ. ಇಲ್ಲಿ ಕ್ರೈಮ್ ರೇಟ್ ಆಲ್ಮೋಸ್ಟ್ ಝೀರೋ ಅಂತಾನೆ ಹೇಳ್ಬೋದು. ಅಂಡೋರಾ ದೇಶವು ಲ್ಯಾಂಡ್ ಲಾಕ್ ಕಂಟ್ರಿ. ಇದು ಸ್ಪೇನ್ ಹಾಗೂ ಫ್ರಾನ್ಸ್ ನಡುವೆ ಇರುವ ಪೈರ್ನೀಸ್ ಎಂಬ ಪರ್ವತದಲ್ಲಿದೆ. ಸ್ಪೇನ್ ಮತ್ತು ಫ್ರಾನ್ಸ್ ಈ ಎರಡು ಯುರೋಪಿಯನ್ ದೇಶ ಆಂಡೋರಾದ ರಕ್ಷಣೆ ನೋಡಿಕೊಳ್ಳುತ್ತಾರೆ. ಇವರು ತಮ್ಮ ಆಂತರಿಕ ಭದ್ರತೆಗಾಗಿ ಸಣ್ಣ ಪ್ರಮಾಣದ ಪೊಲೀಸ್ ಪಡೆಯನ್ನು ಹೊಂದಿದ್ದಾರೆ. ಫ್ರಾನ್ಸ್ನ ಅಧ್ಯಕ್ಷ ಮತ್ತು ಸ್ಪೇನ್ನ ಬಿಷಪ್ ಈ ದೇಶದ ಮುಖ್ಯಸ್ಥರಾಗಿರ್ತಾರೆ. ಯುರೋಪ್ನ ಮಧ್ಯಭಾಗದಲ್ಲಿ ಸ್ವಿಟ್ಜರ್ಲೆಂಡ್ ಮತ್ತು ಆಸ್ಟ್ರಿಯಾ ದೇಶ ನಡುವೆ ಇರುವ ಸಣ್ಣ ದೇಶವೇ ಲಿಚೆನ್ಸ್ಟೈನ್. ಇದರ ವಿಸ್ತೀರ್ಣ ಕೇವಲ ನೂರ ಅರವತ್ತು ಚದರ ಕಿಲೋಮೀಟರ್. ಇದು ನಮ್ಮ ಬೆಂಗಳೂರಿಗಿಂತ ಚಿಕ್ಕ ದೇಶ. ಸೇನೆ ನಿರ್ವಹಣಾ ವೆಚ್ಚ ಹೆಚ್ಚಾದ ಕಾರಣ ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಸೇನೆಯನ್ನು ರದ್ದು ಮಾಡಲಾಯಿತು ಮತ್ತು ದೇಶ ವಿಸ್ತೀರ್ಣ ಚಿಕ್ಕದಾಗಿರುವ ಕಾರಣದಿಂದ ಸೇನೆಯನ್ನು ರದ್ದು ಮಾಡಲಾಯಿತು. ಸ್ವಿಟ್ಜರ್ಲೆಂಡ್ ದೇಶ ಇವರ ರಕ್ಷಣೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡಿದೆ. ಪೊಲೀಸ್ ಪಡೆ ಆಂತರಿಕ ಭದ್ರತೆ ನೋಡಿಕೊಳ್ಳುತ್ತದೆ. ಪನಾಮ ದೇಶ ಉತ್ತರ ಮತ್ತು ದಕ್ಷಿಣ ಅಮೆರಿಕದ ಸೇತುವೆ ರೀತಿ ಜೋಡಿಸುವ ದೇಶ. ದೇಶವು ಮಿಲಿಟರಿ ಆಡಳಿತಕ್ಕೆ ಒಳಪಟ್ಟಿರುತ್ತದೆ. ಆದರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸೇನಾ ಆಡಳಿತ ಪತನವಾಗುವುದರ ಜೊತೆಗೆ ಸೇನೆಯನ್ನು ಅಧಿಕೃತವಾಗಿ ರದ್ದು ಮಾಡುತ್ತಾರೆ. ಸೇನೆ ರದ್ದು ಮಾಡಿದ ದಿನವನ್ನು ಪೀಸ್ ಡೇ ಎಂದು ಇವರು ಆಚರಿಸುತ್ತಾರೆ. ಪನಾಮದ ರಕ್ಷಣೆಗಾಗಿ ಪೊಲೀಸ್ ಪಡೆ, ಕೋಸ್ಟಲ್ ಗಾರ್ಡ್ಸ್ ಮತ್ತು ಅಮೆರಿಕದ ಸಹಾಯ ಕೂಡ ಇದೆ. ಜಾಗತಿಕ ವ್ಯಾಪಾರಕ್ಕೆ ಸಹಾಯವಾಗಿರುವ ಪನಾಮ ಕೆನಲ್ ಕೂಡ ಈ ದೇಶದ ಒಂದು ಆದಾಯದ ಮೂಲ.
ಇಟಲಿಯ ರೋಮ್ ನಗರದ ಮಧ್ಯೆ ಇರುವ ಜಗತ್ತಿನ ಅತ್ಯಂತ ಚಿಕ್ಕ ರಾಷ್ಟ್ರವೇ ವ್ಯಾಟಿಕನ್ ಸಿಟಿ. ಇವರು ಎಂದೂ ತಮ್ಮ ಸ್ವಂತ ಸೇನೆಯನ್ನು ಹೊಂದಿಲ್ಲ. ಸಾವಿರದ ಐನೂರ ಆರರಿಂದಲೂ ಸ್ವಿಸ್ ಗಾರ್ಡ್ ಭದ್ರತೆಯನ್ನು ನೀಡುತ್ತಿದ್ದಾರೆ. ಪೋಪ್ ಅವರ ವಾಸಸ್ಥಾನವೂ ಇಲ್ಲೇ. ಸ್ವಿಸ್ ಮತ್ತು ಇಟಲಿ ಇವರಿಗೆ ರಕ್ಷಣೆಯನ್ನು ನೀಡುತ್ತದೆ. ವಿಶಾಲವಾದ ಪೆಸಿಫಿಕ್ ಮಹಾಸಾಗರದ ಮೈಕ್ರೋನೇಷ್ಯಾ ಎಂಬ ಪ್ರದೇಶದಲ್ಲಿ ಆಸ್ಟ್ರೇಲಿಯಾ ದೇಶದ ಹತ್ತಿರ ಇರುವ ಸಣ್ಣ ದ್ವೀಪ ರಾಷ್ಟ್ರವೇ ನೌರು. ಈ ದ್ವೀಪ ಎಂದಿಗೂ ಸೇನೆಯನ್ನೇ ಹೊಂದಿಲ್ಲ. ಇವರು ಆಸ್ಟ್ರೇಲಿಯಾ ದೇಶದ ಭದ್ರತೆಯನ್ನು ಹೊಂದಿದ್ದಾರೆ. ಈ ದೇಶದ ಮತ್ತೊಂದು ವಿಶೇಷತೆ ಎಂದರೆ ಒಂದೇ ದಿನದಲ್ಲಿ ಸಂಪೂರ್ಣ ದೇಶವನ್ನು ಸುತ್ತಾಡಬಹುದು. ಇದರ ವಿಸ್ತೀರ್ಣ ಕೇವಲ ಇಪ್ಪತ್ತೊಂದು ಚದರ ಕಿಲೋಮೀಟರ್. ಇದು ವಿಶ್ವದ ಮೂರನೇ ಚಿಕ್ಕ ದೇಶ. ಇದನ್ನು ಒಂದು ದೇಶ ಅನ್ನೋದಕ್ಕಿಂತ ನಾನೂರಕ್ಕೂ ಹೆಚ್ಚು ದ್ವೀಪಗಳ ಸಮೂಹ ಎಂದರೆ ತಪ್ಪಾಗಲ್ಲ. ಇಲ್ಲಿ ಶಾಶ್ವತ ಸೇನೆ ಇಲ್ಲ. ಜಗತ್ತಿನ ದೊಡ್ಡಣ್ಣ ಇವರಿಗೆ ಭದ್ರತೆ ನೀಡುತ್ತದೆ. ಇಲ್ಲಿನ ವಿಶೇಷತೆ ಎಂದರೆ ಈ ಡಿಜಿಟಲ್ ಯುಗದಲ್ಲೂ ಅಲ್ಲಿನ ಕೆಲವು ದ್ವೀಪಗಳು ನಾಣ್ಯದ ಬದಲು ಸ್ಟೋನ್ ಮನಿಯನ್ನು ಬಳಸುತ್ತಾರೆ. ಮುಂದೊಂದು ದಿನ ನಮ್ಮ ಭಾರತ ದೇಶವು ಇದೇ ರೀತಿ ಮಿಲಿಟರಿ ಇಲ್ಲದೆ ನೆಮ್ಮದಿಯಾಗಿ ಬದುಕಬಹುದೇ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.